ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಹಂತದಲ್ಲಿ ಮಕ್ಕಳಿಗೆ ಶಿಕ್ಷಕರ ಮೇಲೆ ಅಪಾರ ಗೌರವ ಇರುತ್ತದೆ. ಎಲ್ಲ ವೃತ್ತಿಗಳಲ್ಲಿ ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾದುದು ಎಂದು ಬೆಳಗಾವಿ ಜಿಲ್ಲೆಯ ಶಾಲಾ ಶಿಕ್ಷಣ ಸಾಕ್ಷರ ಇಲಾಖೆಯ ಅಭಿವೃದ್ಧಿ ಉಪನಿರ್ದೇಶಕ SD Ganji ಹೇಳಿದರು.
ಸಾಧಾರಣ ಶಾಲೆಗಳು ಸಾಧನ ಶಾಲೆಗಳಾಗಬೇಕು. ಸಾಧಾರಣ ಶಾಲೆಗಳು ಅಥವಾ ಸರ್ಕಾರಿ ಶಾಲೆಗಳು ಸಾಧನ ಶಾಲೆಗಳಾಗಬೇಕು. ಸಾಮಾನ್ಯ ಶಿಕ್ಷಕರು ಅಸಾಮಾನ್ಯ ಶಿಕ್ಷಕರಾಗಬೇಕು ಅನ್ನುವಂಥ ನನ್ನ ಹೆಡಿಂಗ್. ಸರ್ಕಾರಿ ಶಾಲೆಗಳು ಸಾಧನಾ ಶಾಲೆಗಳಾಗಬೇಕು, ಸಾಮಾನ್ಯ ಶಿಕ್ಷಕರು ಅಸಾಮಾನ್ಯ ಶಿಕ್ಷಕರ ಒಂದು ಸ್ಟೇಟ್ಮೆಂಟ್ ಇದು. ಅದರ ಮೇಲೆ ಒಂದೆರಡು ಅಂಶಗಳನ್ನ ನಾನು ಮಾತಾಡ್ತೀನಿ. ಬಹುಶಃ ನೀವು ಯಾರು? Who are the teachers? Teachers ಯಾರು? No, just who are the teachers? ಇವರೆಲ್ಲರಲ್ಲ ವ್ಯಕ್ತಿಗಳ ಬೆಳಗಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೇಳ್ತೀನಿ, ಯಾರ ನಿಮ್ಮ ಸಂಬಂಧಿಕರಿಗೆ ಕೈ ಕೊಡ್ರು ನೋಡೋಣ, ಯಾರು ಕೊಡ್ತಾರೆ? ಪ್ಲೀಸ್ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮಕ್ಕಳ ನಿಮ್ಮ ಸಂಬಂಧಿಕರಿಗೆ ಬೇರೆ ಕೈಯಲ್ಲ, ನಿಮ್ಮ ಸಂಬಂಧಿಕರಿಗೆ ಕೊಡ್ರಿ. ನೋ, ಈ ವಾಂಟ್ you. ಯಾರ ರಾಜಕಾರಣಿಗಳಿಗೆ ಕೊಡ್ರಿ, ಕೊಡಗಲ್ಲ. ಕೊಟ್ರ ಮಠ ಮಾನ್ಯಗಳಿಗೆ ಕೊಡ್ತೀರಿ, ಕೊಟ್ರ ಶಿಕ್ಷಕರಿಗೆ ಕೊಡ್ತೀರಿ. ಕೊಡಬೇಕು ಟೀಚರ್ ಕೈಯಾಗ, ಕೊಡಬೇಕು ಮಠ. ಯಾಕಪ್ಪ ಅಂದ್ರೆ there is a faith. ನಾವು ನಮ್ಮ ಮಕ್ಕಳನ್ನ ಟೀಚರ್ ಕೈ, ನಮ್ಮ ಮಕ್ಕಳಿಗೆ ಕೇಳಂಗಿಲ್ಲ, ನಮ್ಮ ಮಕ್ಕಳಿಗೆ ಕೇಳಂಗಿಲ್ಲ. ಒಂದು ವೇಳೆ ಶಾಲೆಗೆ ನಾವ ಕೂಡಿ ಬಂದು ಸೇರಿಸ್ಬಿಟ್ಟಪ್ಪ ನಮ್ಮ ಮಕ್ಕಳನ್ನ ಖುಷಿ. ದಯಮಾಡಿ ಅರ್ಥ ಮಾಡ್ಕೊಂಡಿದ್ದೀವಿ. ನಮ್ಮ ಮೇಲೆ ಬಹಳ ಜವಾಬ್ದಾರಿ ಇದೆ, ನಮ್ಮ ಮೇಲೆ ಬಹಳ ಗುರುತರ ಜವಾಬ್ದಾರಿ ಇದೆ.
Mic test.
ಮಕ್ಕಳನ್ನ ಕೊಡಬೇಕಾಗಿರುವಂಥದ್ದು ಟೀಚರ್ ಕೈಯ ಮಾತ್ರ. ಸೊ because ನೀವು ಅವ್ರ ಪಾಲಿಗೆ ದೇವರು, ಮಕ್ಕಳ ಪಾಲಿಗೆ ದೇವರು. ಮಕ್ಕಳಿಗೆ ಅನ್ಸೋದು ಏನಂತಂದ್ರೆ, ಇಡೀ ಸಮಾಜದೊಳಗೆ ನೀವು ಒಬ್ಬ ಟೀಚರ್, ಒಬ್ಬ ಟೀಚರ್ ಮಾತ್ರ, ಒಬ್ಬ ಟೀಚರ್ ಟೀಚರ್ ಮಾತ್ರ. ಆದರೆ ಒಬ್ಬ ವಿದ್ಯಾರ್ಥಿಗೆ ಇಡೀ ಜಗತ್ತೇ ಆಗಿರ್ತದೆ, ಇಡೀ ಜಗತ್ತೇ ಆಗಿರ್ತದೆ. ಏನೆಲ್ಲ ಬೇಕೋ ಅಷ್ಟೆಲ್ಲ ನಂಬುವಂಥ ವ್ಯಕ್ತಿಗಳು ಮಕ್ಕಳು ಆಗಿರುವಂಥದ್ದನ್ನು ನಾವು ಕಾಣ್ತೀವಿ. ಬಹುಶಃ 88 ಶಿಕ್ಷಕ ಬಂಧುಗಳು ನಮ್ಮ ತಾಲೂಕಿಗೆ ಬಂದರಪ್ಪ ಅಂದ್ರೆ how should we take ಅವರ ಲಾಭವನ್ನು ನಾವು ಹೆಂಗೆ ಪಡ್ಕೋಬೇಕು, ಅದು ಭಾಳಷ್ಟು ಮುಖ್ಯ. ಮೊನ್ನೆ have to change, because first of all you have to change yourself, you can change the whole school. ಮೊದಲು ನೀವು ಮನಸ್ಸು ಮಾಡಿ ಬದಲಿ ಆಗದೇ ಇದ್ರಪ್ಪ ಅಂದ್ರೆ ಶಾಲೆಗಳು ಬದಲಿ ಆಗೋದಿಲ್ಲ. ಸೊ ನೋವಾಗುತ್ತಾ, ತ್ರಾಸಾಗುತ್ತಾ, ಒಂದು ಟೈಮ್ನಾಗ ಕೈ ಹಾಕೋದಿರುತ್ತಾ, ಒಂದು ಕೈ ಹಾಕೋದಿರುತ್ತಾ, ಭಾಳ ಏನು ತಪ್ಪಲ್ಲ. ಸ್ವಲ್ಪ ಸ್ವಲ್ಪ ಹಾಕೋದು ಕೆಲಸ ಮಾಡಿ ಎಷ್ಟೋ ಬದಲಾವಣೆ ಆಗ್ತೈತಿ. ನಾನು ಸ್ವಲ್ಪ ಹಾಕೀನಿ, ಭಾಳ ಹಾಕಿಲ್ಲ. ಒಂದು ಯಾವ ತಪ್ಪು ತಗೊಳ್ಬೇಡ್ರಿ, ಒಂದು 75,000 ರೂಪಾಯಿ ನಾನು BEO office ಹಾಕೀನಿ. ಬಹುಶಃ ಇವತ್ತ ಬಹುಶಃ ಅದು ಲೆಕ್ಕ ಹಾಕಿದ್ರಪ್ಪ ಅಂದ್ರೆ ನಿಯರ್ ಅಬೌಟ್ 1 ಕ್ರೋರ್ ಎಲ್ಲ ಲೆಕ್ಕ ಹಾಕಿದ್ರೆ 1 ಕೋಟಿ ರೂಪಾಯಿ BEO office ಆಗ್ತೈತಿ. ನಾನು ಹಾಕಿರೋದು ಬರೀ 70-80 ಸಾವಿರ ರೂಪಾಯಿ. ಆದರೆ ಅಷ್ಟು ಎಲ್ಲೇ ನೋಡ್ರಿ, ಈ ಮಕ್ಕಳ ಜೊತೆಗೆ ಏನೋ ಕೆಲಸ ಮಾಡಿದ್ರೆ ಮಕ್ಕಳ ಜೊತೆ ಕೆಲಸ ಮಾಡ್ತಾರೆ.
ಮಕ್ಕಳು ಕೆಲಸ ಮಾಡ್ಬೇಕು, ನಾವು ದಿಮಾಕ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಅಂದ್ರೆ ಕೆಲಸ ಆಗೋದಿಲ್ಲ. We have to do with them, we have to read with them, we have to write with them, we have to play with them. ಶಿಕ್ಷಕರಾಗಿ ಅವ್ರ ಜೊತೆಗೆ ಆಡಿ ಹಾಡಿ ಪಾಡಿ ನಲಿದು ಕುಣಿದು ಕುಪ್ಪಳಿಸಿದಪ್ಪ ಅಂದರೆ, so they will do it. ಅವರು ಹಾಗೆ ಮಾಡ್ತಾರೆ. ಆದ್ದರಿಂದ ನಮ್ಮ ಆರೋಗ್ಯ ಸುಧಾರಿಸೈತಿ, ನಮ್ಮ ಬಾಳ ಸುಧಾರಿಸೈತಿ, ನಮ್ಮ ಬದುಕು ಸುಧಾರಿಸೈತಿ, ನಾವು ಚೆನ್ನಾಗಿ ಆಗ್ತೀವಿ.
ಪಟ್ಟಣದ ಎಪಿಎಂಸಿಯಲ್ಲಿರುವ ಕಲ್ಯಾಣ ಮಂಟಪದಲ್ಲಿ ಶನಿವಾರ ನಡೆದ 6ರಿಂದ 8ನೇ ತರಗತಿ ಬೋಧಿಸುವ ಪದವೀಧರ ಶಿಕ್ಷಕರ ಸಂಘದವರು ಕೊಡುವ ಅನುಪಮ ಶಿಕ್ಷಕ ಸೇವಾರತ್ನ ಪ್ರಶಸ್ತಿ ಸಮಾರಂಭವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ದೀಪ ಬೆಳಗಿಸುವುದು ಕೇವಲ ಸಾಂಕೇತಿಕ ಬಾಹ್ಯ ಬೆಳಕಿಗೆ, ಆದರೆ ಶಿಕ್ಷಕರಾದವರು ಮಕ್ಕಳ ಜ್ಞಾನ ದೀಪ ಬೆಳಗುವ ಜ್ಯೋತಿ ಹೊತ್ತಿಸಿರಿ. ಪಾಲಕರು ತಮ್ಮ ಮಕ್ಕಳನ್ನ ರಾಜಕಾರಣಿಗಳಲ್ಲಿ, ಮಠದ ಸ್ವಾಮೀಜಿಗಳಲ್ಲಿ, ತಮ್ಮ ರಕ್ತ ಸಂಬಂಧಿಗಳಲ್ಲಿಯೇ ಬಿಡುವುದಿಲ್ಲ. ನಿಮ್ಮ ಮೇಲೆ ವಿಶ್ವಾಸವಿಟ್ಟು ಶಾಲೆಗೆ ಬಿಡುತ್ತಾರೆ ಎಂದರೆ ಸಮುದಾಯ ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಟಿದೆ ಎಂದರ್ಥ. ಶಾಲೆಗೆ ಬರುವ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ನೈತಿಕ ಮೌಲ್ಯದ ಅರಿವನ್ನ ಮೂಡಿಸುವ ಹೊಣೆಗಾರಿಕೆ ನಿಮ್ಮ ಮೇಲಿದೆ ಎಂದರು. ಈ ವೇಳೆ 41 ಜನರಿಗೆ ಅನುಪಮ ಸೇವಾ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಲಾಯಿತು. ನೂತನ ಪದವೀಧರ ಶಿಕ್ಷಕರನ್ನ ಸತ್ಕರಿಸಿ ಸ್ವಾಗತಿಸಲಾಯಿತು. ಸಾನ್ನಿಧ್ಯವನ್ನ ಕುಂಟೋಜಿ ಹಿರೇಮಠದ ಚನ್ನವೀರ ದೇವರು ವಹಿಸಿದ್ದರು. ಬಿಇಒ ಬಿಎಸ್ ಸಾವಳಗಿ, ಸಮನ್ವಯಾಧಿಕಾರಿ ಯುಬಿ ಧರಿಕಾರ್, ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ್ ಮುದ್ನೂರ್, ದೈಹಿಕ ಪರಿವೀಕ್ಷಕ ಬಿವೈ ಕವಡಿ, ಜಿಪಿಟಿ ಸಂಘದ ತಾಲೂಕು ಅಧ್ಯಕ್ಷ ಶಿವಾನಂದ್ ಬೇಲಾಳ್, ಪ್ರಧಾನ ಕಾರ್ಯದರ್ಶಿ ರವಿ ಗೌಡರ್, ಸಿದ್ದನಗೌಡ ಕಾಶನ್ಕುಂಟಿ, ಮಹಮ್ಮದ್ ಹನೀಫ್ ಮಾಗಿ, ಬಿಟಿ ಗೌಡರ್, ಚಂದ್ರಶೇಖರ್ ಹಕಾರಿ, MG Vali, KB Sajjan, VM Patil, BS Chalavadi, SN Lingadalli, SB Hoogar ಹಾಗೂ ಪದವೀಧರ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.